Audio Jungle.
ನಗರದ ಮಂಥನ ಸಭಾಂಗಣದಲ್ಲಿ ಗಂಗಾವತಿ ತಾಲ್ಲೂಕಿನ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಡಾಕ್ಟರ್ ವೆಂಕಟೇಶ ಬಾಬುರವರ ನೇತೃತ್ವದಲ್ಲಿ ಗ್ಯಾರಂಟಿ ಯೋಜನೆಗಳ ಪ್ರಗತಿ ಪರಿಶೀಲನಾ ಸಭೆ ಜರುಗಿತು.
ಸರ್, ಕಳೆದ ಏನು ಸೆಪ್ಟೆಂಬರ್ ಸಭೆಯಲ್ಲಿ ಸರ್, ಬಸ್ಗಳು ಬಸ್ಗಳಲ್ಲಿ ಓಡಾಡುವ ಪ್ರಯಾಣಿಕರಿಗೆ ಪ್ರಯಾಣಿಕರ ಜೊತೆಗೆ ತಮ್ಮ ಸಿಬ್ಬಂದಿ ಸೌಜನ್ಯ ತೋರಿಸುವಂತೆ ಪ್ರಯಾಣಿಕರಿಗೆ ಶೌಚಾಲಯ ಹೆಚ್ಚಿನ ಹಣ ವಸೂಲಿ ಮಾಡೋದ್ರ ಬಗ್ಗೆ ಕೂಡ ಅಲ್ಲಿ ಏನು ಪತ್ರಿಕೆಯಲ್ಲಿ ವರದಿ ಆಗಿತ್ತು, ಅದು ಕೂಡ ಚರ್ಚೆ ಆಗಿತ್ತು ಸರ್. ಆಮೇಲೆ ಬಸ್ ನಿಲ್ದಾಣದಲ್ಲಿ ಕಂಪ್ಯೂಟರೈಸ್ ಬಸ್ಸುಗಳ ವೇಳಾಪಟ್ಟಿಯನ್ನು ಪ್ರಯಾಣಿಕರಿಗೆ ಕಳಿಸುವಂತೆ ನಾಮಫಲಕ ಹಾಕಲು, ಇದು ಇವು ನಾಲ್ಕು ಅಂಶಗಳನ್ನ ಲಾಸ್ಟ್ ಟೈಮ್ ನಿಮಗೆ ಡೈರೆಕ್ಷನ್ ಕೊಟ್ಟಿದ್ವಿ ಸರ್. ಈಗ ಅದರ ಪ್ರಕಾರ ನಾವು ಈಗ ಸಿಬ್ಬಂದಿಗಳಿಗೆ ರೆಗ್ಯುಲರ್ ಆಗಿ ನಾವು ಅಡ್ರೆಸ್ ಕೂಡ ಮಾಡ್ತಾ ಇದ್ದೀವಿ ಸರ್. ಆದಾಗ್ಯೂ ಕೂಡ ಕೆಲವೊಂದಿಷ್ಟು ಪ್ರಕರಣಗಳು ಗಮನಕ್ಕೆ ಬರ್ತಾ ಇದ್ದಾವೆ, ಅವ್ರ ಮೇಲೆ ಆ್ಯಕ್ಷನ್ಸ್ ಕೂಡ ನಾವು ಮಾಡ್ತಾ ಇದ್ದೀವಿ ಸರ್. ಈಗ ಶೌಚಾಲಯದ ಬಗ್ಗೆ ನಾನು ಲಾಸ್ಟ್ ಟೈಮ್ ಅದು ಏನು ವರದಿ ಬಂದಿತ್ತು, ಅದ್ರ ಬಗ್ಗೆ ವರದಿ ಕೂಡ ಕೊಟ್ಟಿದ್ದೆ ಸರ್. ಆ ವರದಿ ಮೇಲೆ ಅವರಿಗೆ ಶೌಚಾಲಯ ಗುತ್ತಿಗೆದಾರರಿಗೆ ನೋಟಿಸ್ ಕೂಡ ಜಾರಿಯಾಗಿದೆ ಸರ್. ಇವತ್ತು ಮತ್ತೆ ಅವ್ರು ಬೇರೆ ಒಬ್ಬರು ಇಲ್ಲಿ ಲೋಕಲ್ ಆಗಿ ಮ್ಯಾನೇಜ್ ಮಾಡೋಣ ಇವತ್ತು ಮತ್ತೆ ಬೇರೆ ಒಬ್ಬರನ್ನ ಕಳಿಸ್ತಾ ಇದ್ದಾರೆ ಸರ್. ಅದೇ ರೀತಿ ಕಂಪ್ಯೂಟರೈಸ್ ಬಸ್ಗಳ ವೇಳಾಪಟ್ಟಿದು ಈಗ ಆಲ್ರೆಡಿ ಡಿಸ್ಪ್ಲೇ ಬೋರ್ಡ್ಸ್ನ ನಾವು ಹಾಕಿದ್ದೀವಿ ಸರ್. ಅದು ಕೂಡ ಡಿಸ್ ಡಿಸ್ಪ್ಲೇ ಆಗ್ತಾ ಇದೆ ಸರ್.
ಸರ್, ಅದು ಅಲ್ಲಿ ಕಂಪ್ಯೂಟರ್ ಬಗ್ಗೆ.
ಎಷ್ಟು ಆದಾಯ ಬಂತು ಸರ್ ಇಲ್ಲಿವರೆಗೂ? ಅವತ್ತು ಅರವತ್ತೆಂಟು ಹೇಳಿದ್ರಿ, ಈಗ ಎಷ್ಟೈತಿ?
ಸರ್, ಜುಲೈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎರಡು ಕೋಟಿ ಅರವತ್ತಾರು ಲಕ್ಷ ಎಂಬತ್ತೊಂಬತ್ತು ಸಾವಿರ. ಅದನ್ನು ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕು ಕಂಪೇರ್ ಮಾಡಿದ್ರೆ ಎರಡು ಕೋಟಿ ಸರ್.
ಇಂದ ಇಲ್ಲಿವರೆಗೂ.
ಶಕ್ತಿ ಯೋಜನೆ ಪ್ರಾರಂಭ ಆದಾಗಿದ್ದ ನೋಡಿ ಸರ್, ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂವತ್ತೆರಡು ಕೋಟಿ, ಈಗ ನಾಲ್ಕು ತಿಂಗಳಲ್ಲಿ ಸರ್ ಹನ್ನೆರಡು ಕೋಟಿ ಆಗಿದೆ. ಸೊ ಈ ಸರ್
ಅದು ಫ್ರೀ ಬುಕಿಂಗ್ ಯಾಕೆ ತೆಗೆದ್ರಿ ಮಹಿಳೆಯರದು?
ಯಾವ ಸರ್?
ಇಪ್ಪತ್ತು ರೂಪಾಯಿ ಕೊಟ್ಟು ಏನೋ ಬುಕಿಂಗ್ ಮಾಡಿಸ್ತಿದ್ರಂತಲ್ಲ ಅಂತೆ ಎಲ್ಲ ಡಿಪೋದಲ್ಲಿ ಇದೆ.
ಇಲ್ಲ ಸರ್, ಫ್ರೀ ಬುಕಿಂಗ್ ಇದೆ
ನಮ್ಮ ಗಂಗಾವತಿ ಡಿಪೋದಲ್ಲಿ ತೆಗ್ದಾರ. ಗುಲ್ಬರ್ಗ್ ಹೋಗ್ತಾರೆ ಅವರು. ಅವ್ರು ಎರಡು ವಾರ ಆಯ್ತು. ಹೋದ ಟೈಮ್ ನೀವು ಯಾವುದೋ ಪ್ರತಿಭಟನೆ ಐತೆ ಅಂತ.
ಸರ್. ಆ ಮೂರು ತಿಂಗಳು ಮಾತ್ರ ಡಿಸ್ಪ್ಲೇ ಆಗಿದೆ ಸರ್. ಮೂವತ್ತೊಂದು ಏಳಕ್ಕೆ ಮುಗಿದಿದೆ, ಮೂವತ್ತೊಂದು ಏಳಕ್ಕೆ ಮುಗಿದಿದೆ ಸರ್.
ಮತ್ತೆ ಅದ್ರ ಕಡೆ ಸ್ವಲ್ಪ ಗಮನ ಇರಲಿ ಸರ್. ಇಲ್ಲ, ನಿಮಗೆ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಯಾಕಂದ್ರೆ ನಾವು ಕೂಡ ಜಿಲ್ಲಾ ಬಾಡಿಯಲ್ಲಿ ಚರ್ಚೆ ಮಾಡಿದಾಗ ಒಂದು ಪೊಲೀಸ್ ಚೌಕಿ ಇರಬೇಕು, ಒಬ್ರು ಪೊಲೀಸ್ ಇರಬೇಕಂತ. ಅದು ಕೂಡ ನಾನು ನೋಡಿದ್ದೀನಿ, ಇದ್ದಾರೆ. ಆಮೇಲೆ ಈಗ ಹೇಳ್ದಂಗೆ ಸ್ಕ್ರೀನ್ ಇತ್ತು ಸ್ವಲ್ಪ ಏನೋ ನಾನು ನೋಡಿದಾಗ, ಮತ್ತೆ ಸದಸ್ಯರು ಏನು ಹೇಳ್ತಿದ್ದಾರೆ ಇಲ್ಲ ಅಂತ. ನಾನು ಮೊನ್ನೆ ವಿಸಿಟ್ಗೆ ಹೋದಾಗ ಇತ್ತು, ನೋಡಿದ್ದೀನಿ.
ಸ್ಕ್ರೀನ್ ಸ್ಕ್ರೀನ್ ಇದೆ ಸರ್, ಮಾಡಿಸಿದ್ದೀವಿ ಸರ್.
ಇದೆ ಇದೆ ಸ್ಕ್ರೀನ್ ಬೋರ್ಡ್ ಇದೆ. ಹಾಂ, ಮೊನ್ನೆ ನಾನು ಒಂದು ವಾರ ಹತ್ತು ದಿವಸದಿಂದ ಆ ಟೀಮ್ ಬಂದಿತ್ತಲ್ಲ, ಆ ಟೀಮ್ ಕೂಡ ಹೋದಾಗ ಇತ್ತು.
ಎರಡು ಎರಡು ಡಿಸ್ಪ್ಲೇ ಇದ್ದಾವೆ ಸರ್, ಒಂದು ಈ ಕಡೆ ಪ್ಲಾಟ್ಫಾರ್ಮಲ್ಲಿ, ಒಂದು ಆ ಕಡೆ ಪ್ಲಾಟ್ಫಾರ್ಮಲ್ಲಿ.
ಅದೇ ಮೇಲೆ ಇದೆ ನೋಡಿ. ನಾನು ಅವಾಗವಾಗ
ನೀರು ಮತ್ತು ನೀರಿನ ಟ್ಯಾಂಕ್ಗಳಿದಾವಲ್ಲ, ನೀರಿನ ಟ್ಯಾಂಕ್ಗಳು
ಹಾಂ ಸರ್. ಹಾಂ ಸರ್. ಹಾಂ ಸರ್.
ನಿನ್ನೆ ರಾತ್ರಿ ನಾನು ಹೋಗಿದ್ದೆ, ಅದೆಲ್ಲ ನೀರು ಹಂಗೆ ಸೋರ್ತಾ ಇದೆ, ಏನೇನೋ ಆಗಿದೆ. ಅದು ಯಾಕೆ ಅಷ್ಟು
ಎಲ್ಲಿ ಸರ್? ಮೇಲ್ಗಡೆ ಸರ್.
ನೀರಿನ ಟ್ಯಾಂಕ್ ಕೈ ತೊಳ್ಕೊಳ್ಳೋದಕ್ಕೆ ನೀರು ಕುಡಿಯೋದಕ್ಕೆ ಇದೆಯಲ್ಲ,
ನೀರು
ಹಾಂ ಸರ್.
ಹಾಂ
ಅದನ್ನ ಮೊನ್ನೆ ಹೇಳಿದ್ದೀನಿ ಸರ್.
ಆ ಥರ. ಹ್ಞೂ
ಈಗ ನೀವು ಹೇಳ್ತಾ ಇರೋದ್ರಲ್ಲಿ ಇದು ಮಾಡಿದ್ದೀವಿ ಸರ್. ಅದನ್ನ ಟ್ಯಾಪ್ಸ್ ಚೇಂಜ್ ಮಾಡ್ಸೋಕೆ ಇದು ಮಾಡಿ,
ತೀರಾ ಇದಾಗ್ಬಿಟ್ಟಿವೆ, ನೀರು ತುಂಬ ಪೋಲಾಗುತ್ತೆ ಮತ್ತು ಅದೇನು ಬೇರೆ.
ಟ್ಯಾಪ್ಸ್ ಚೇಂಜ್ ಮಾಡ್ಸೋಕೆ ಇದು ಮಾಡಿದ್ದೀನಿ ಟ್ಯಾಪ್ಸು. ಆಮೇಲೆ ಪರ್ಮಿಷನ್ಗೂ ಬರ್ತೀನಿ ಸರ್. ಯಾಕಂದರೆ ಅಲ್ಲಿ ಸ್ವಲ್ಪ ಬ್ಲಾಕೇಜ್ ಕೂಡ ಇದೆ.
ಹ್ಞೂ
ಫಾರೆಸ್ಟ್ ಡಿಪಾರ್ಟ್ಮೆಂಟು ಕೂಡ ಪರ್ಮಿಷನ್ ಬರುತ್ತೆ ಸರ್. ಹಿಂದೆ ಒಂದು ಗಿಡ ಇದೆ, ಅದು ಆಲ್ ಗಿಡ ಇದೆ ಸರ್.
ಹ್ಞೂ
ಆಲ್ ಗಿಡದ ಬೇರುಗಳಿಂದ ಬ್ಲಾಕೇಜಸ್ ಕೂಡ ಇದೆ ಸರ್. ಅದನ್ನ ಪರ್ಮಿಷನ್ ಕೊಟ್ಟಿದ್ದಾರೆ ಸರ್. ನಿನ್ನೆ ಬಂದು ಪಂಚಾಯತ್ ಮಾಡ್ಕೊಂಡು ಹೋಗಿದ್ದಾರೆ. ಸೊ ಅದಾದ ನಂತರ ಸಿವಿಲ್ ವರ್ಕ್ ಸ್ಟಾರ್ಟ್ ಆಗುತ್ತೆ ಸರ್. ಸೊ ಅದು ಸ್ವಲ್ಪ ಡ್ರೈನೇಜ್ ಕೂಡ ಪ್ರಾಬ್ಲಮ್ ಆಗ್ತಾ ಇದೆ ಸರ್.
ಆ ಶೌಚಾಲಯ.
ಸಾಯಂಕಾಲ ಜಾಸ್ತಿ ಇರುತ್ತೆ.
ಸ್ವಲ್ಪ ಸ್ವಚ್ಛತೆಗೂ ಆದ್ಯತೆ ಕೊಡಿ.
ಬೆಳಿಗ್ಗೆ ಕಡಿಮೆ
ಅಧ್ಯಕ್ಷರೇ,
ಎಸ್ ಸರ್.
ಮಾಡಿರ್ತಾರೆ, ರಾತ್ರಿ ರೇಟ್ ಜಾಸ್ತಿ ಇರುತ್ತೆ.
ನಾವು ತಿಂಗಳ ತಿಂಗಳ ನಾವು ಸಭೆ ನಾವು ತೊಗೊತೀವಲ್ಲ, ಇಲ್ಲೇ ನಾವು ಹೇಳ್ತಾ ಇದ್ವಿ, ತಮ್ಮ ತಮ್ಮ ಇಲಾಖೆಗಳಲ್ಲಿ ಮಾಡಿದಂಥ ಸಾಧನೆ ಬಗ್ಗೆ ಒಂದು ವಿಡಿಯೋ ಕ್ಲಿಪ್ ಮಾಡ್ರಿ ಅಂತ ಹೇಳ್ತೀವಿ. ಯಾರೊಬ್ಬರು ಮಾಡ್ತಾ ಇಲ್ಲ. ಈಗ ನೋಡ್ರಿ, ಗದಗದಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಐವತ್ತಾರು ಸಾವಿರ ತೊಂಬತ್ನಾಲ್ಕು ಜನ ಇದ್ದಾರೆ, ಅಷ್ಟು ಫಲಾನುಭವಿ ತೊಗೊಂಡಿದ್ದಾರೆ. ಅದರಲ್ಲಿ ಒಬ್ಬರು ವಿಡಿಯೋ ತೊಗೊ ತೊಗೊತಾ ಇಲ್ಲ ಅಂದಮೇಲೆ ಹೆಂಗಿದು? ಈಗ ನಾವು ಕೊಡ್ ಈಗ ನಾವು ಮಾಡ್ತಿದ್ದೇವೆ
ಹೌದು, ನಿಮ್ಮ ಡಿಪಾರ್ಟ್ಮೆಂಟಿಂದ ಮೂರು ಜನ ಮೂರು ವಿಡಿಯೋ ಆಲ್ರೆಡಿ ಅವರು ರಾ ವಿಡಿಯೋಸ್ ಕೊಡ್ತಾರೆ. ಅದನ್ನು ನಮ್ಮಲ್ಲಿ ಸ್ವಲ್ಪ ಇದು ಮಾಡ್ಕೊಂಡು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕೊಂಡು ಮಾಡ್ತಾ ಇದ್ದಾರೆ. ಬೇರೆ ಡಿಪಾರ್ಟ್ಮೆಂಟ್ ಯಾರೂ ಕೊಡಲಿಲ್ಲ, ತಮ್ಮ ಕಡೆ ಬರಲಿಲ್ಲ, ಯಾರು ಡಿಪಾರ್ಟ್ಮೆಂಟ್ ಬರಲಿಲ್ಲ.
ಮಾಡ್ಬೇಕು ಸರ್. ಮಾಡಿದ್ರೆ ಸರ್ ನಾವು ಸರ್ಕಾರಕ್ಕೆ ನಾವು ಏನಾದರೂ ಮಾಡಿದ್ರೆ ಒಂದು ಅದೇ ಒಂದು ಚೆನ್ನಾಗುತ್ತೆ ಸರ್.
ಐದೈದು ವಿಡಿಯೋಸ್ ಕೊಡಕ್ಕೆ ಐದು ಅಂದರೆ ಜಸ್ಟ್ ನೀವು ಕಚ್ಚಾ ಇದು ವಿಡಿಯೋಸ್ ಕಳಿಸಿ, ನಮ್ಮಲ್ಲಿ ಅವರು ಮಂಜುನಾಥ್ ಅಂತ ಎನ್ ಆರ್ ಎಲ್ ಅಲ್ಲಿ ಜನ್ರೇಟ್ ಕಳಿಸಿದ್ದಾರೆ. ಅದನ್ನು ಎಡಿಟ್.
ಬಸ್ಗಳು ಏನಾಗಿದೆ, ಏನು ತೊಂದರೆ ಆಗಿದೆ?
ಬಸ್ಗಳು ಏನು ತೊಂದರೆ ಇಲ್ಲ ಸರ್. ಆ್ಯಕ್ಚುಲಿ ಏನಾಗ್ತಾ ಇದೆ ಅಂತಂದ್ರೆ, ಈಗ ಸ್ವಲ್ಪ ನಮಗೆ ಮೂರು ತಾಲೂಕುಗಳಿಗೂ ಈಗ ಈ ಮುಂಚೆ ಏನಿತ್ತು ಸರ್, ಎಲ್ಲವೂ ಗಂಗಾವತಿ ಡಿಮ್ಯಾಂಡ್ ಇತ್ತು ಸರ್. ಈಗ ಪ್ರತಿಯೊಂದು ಕೂಡ ಆಯಾ ರೆಸ್ಪೆಕ್ಟಿವ್ ತಾಲೂಕಾ ಕೇಂದ್ರಕ್ಕೆ ಸರ್ವಿಸ್ ಕೇಳ್ತಾ ಇದ್ದಾರೆ ಸರ್, ಆಯಾ ರೆಸ್ಪೆಕ್ಟಿವ್ ತಾಲೂಕಾ ಕೇಂದ್ರಕ್ಕೆ. ಸೊ ಹೀಗಾಗಿ ಅಲ್ಲೂ ಕೂಡ ಸರ್ವಿಸ್ ಆಗ್ಮೆಂಟೇಷನ್ ಮಾಡ್ತಾ ಇದ್ದೀವಿ ಸರ್. ಕನಕಗಿರಿ ಭಾಗಕ್ಕೆ ಇರ್ಬೋದು, ಯಾಕಂದ್ರೆ ಇಲ್ಲಂತೂ ಮೊದಲು ಎಸ್ಟಾಬ್ಲಿಷ್ಡ್ ಇತ್ತು ಸರ್, ಇಲ್ಲಿ ಸಮಸ್ಯೆ ಇರಲಿಲ್ಲ ಸರ್. ನನಗೆ ಹೈಯೆಸ್ಟ್ ಸಮಸ್ಯೆ ಇರೋದು ಕನಕಗಿರಿ ಮತ್ತು ಕಾರಟಗಿ ಭಾಗದಲ್ಲಿ ಸರ್.
ಓಕೆ.
ಈಗ ಸೊ ಹೀಗಾಗಿ ಅಲ್ಲೂ ಕೂಡ ನಾವು ಅದನ್ನ ಕಾಂಪನ್ಸೇಟ್ ಮಾಡೋಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ ಸರ್. ಟ್ರಿಪ್ಸ್ನ ಇದು ಮಾಡ್ಕೊಂಡ್ಬಿಟ್ಟು ಈಗ ಮೊನ್ನೆ ನಮ್ದು ಅಲ್ಲಿ ಕನಕಗಿರಿ ಭಾಗದಲ್ಲಿ ಶಾಲಾ ಮಕ್ಕಳಿಗೂ ತೊಂದರೆ ಆಗೋದು ಗಮನಕ್ಕೆ ಬಂದಿದೆ ಸರ್. ಗುರುದೂರಲ್ಲಿ ನೂರ ಒನ್ ಒನ್ ನೈಂಟಿ ಫೈವ್ ಹುಡುಗರು ಇದ್ದಾರೆ, ಅವರಿಗೆ ಒಂದೇ ಬಸ್ ಇದೆ ಅಂತಂದು ಹೇಳ್ಬಿಟ್ಟು ಸರ್. ಸೊ ಹೀಗಾಗಿ ಸ್ವಲ್ಪ ಅಲ್ಲಿ ಇದಾಗ್ತಾ ಇದೆ sir. At the same time ಇಲ್ಲಿ ನಮ್ಮದು ಈ ಭಾಗದಲ್ಲೂ ಕೂಡ ಇವತ್ತು ಏನು ಅಲ್ಲಿ ಒಂದಿಷ್ಟು ಹುಡುಗರು ಏನು ಹೇಳಿದ್ದಾರೆ ಎಲ್ಲ ನೋಟ್ ಮಾಡ್ಕೊಂಡಿದ್ದೀನಿ ಸರ್. ಸೊ ಮುಖ್ಯವಾಗಿ ಸ್ವಲ್ಪ ಟೈಮಿಂಗೇ ಪ್ರಾಬ್ಲಮ್ ಸರ್. ಟೈಮಿಂಗ್ ಚೇಂಜ್ ಮಾಡಿಕೊಡಿ ಅಂತಂದು ಹೇಳಿ ಬಾ ಭಾಳಷ್ಟು ಡಿಮ್ಯಾಂಡ್ ಸರ್. ಯಾಕಂದರೆ ಪ್ರತಿಯೊಂದು ಈಗ ಆರ್ಡಿನರಿ ಸ್ಟೂಡೆಂಟ್ಸ್ ಏನಾಗ್ತವೆ ಸರ್,
ಗೃಹಜ್ಯೋತಿ ಯೋಜನೆಯಲ್ಲಿ ಬಾಕಿ ಉಳಿದಿರುವ ಸಾವಿರದ ಏಳ್ನೂರ ಇಪ್ಪತ್ತೆರಡು ಸ್ಥಾವರಗಳು ಆ, ಪೈಕಿ ಹೊಸ ಸ್ಥಾವರಗಳು ನೂರ ಹದಿನಾಲ್ಕು, ಸರ್ಕಾರಿ ಸ್ಥಾವರ ಇನ್ನೂರ ಎಪ್ಪತ್ತು, ಮಸೀದಿ ಇಪ್ಪತ್ತೊಂದು, ದೇವಸ್ಥಾನ ಎಪ್ಪತ್ತೊಂದು, ಚರ್ಚ್ ಹತ್ತು, ಬಿಲ್ ಸ್ಟಾಪ್ ಕೊಲ್ಯಾಪ್ಸ್ ಆಗಿರೋದು ನೂರ ಅರವತ್ತೇಳು. ಇವುಗಳಲ್ಲಿ ಇವುಗಳನ್ನು ಹೊರತುಪಡಿಸಿ ಬಾಕಿ ಉಳಿದಿರುವ ಸ್ಥಾವರಗಳು ಸಾವಿರದ ಅರವತ್ತೊಂಬತ್ತು ಇರುತ್ತವೆ ಎಂದು ತಿಳಿಸಿದರು. ಗಂಗಾವತಿ ನಗರ ಮತ್ತು ಗ್ರಾಮೀಣ ಪ್ರದೇಶ ಸೇರಿ ಒಟ್ಟು ಅರವತ್ತು ಸಾವಿರದ ಐನೂರ ಎಪ್ಪತ್ತು ಸ್ಥಾವರಗಳಿದ್ದು, ಮೇ ತಿಂಗಳಲ್ಲಿ ಆ, ಎರಡು ಪಾಯಿಂಟ್ ನಾಲ್ಕು ಒಂಬತ್ತು ಕೋಟಿ, ಜೂನ್ ತಿಂಗಳಲ್ಲಿ ಎರಡು ಪಾಯಿಂಟ್ ಏಳು ಏಳು ಕೋಟಿ, ಜುಲೈ ತಿಂಗಳಲ್ಲಿ ಎರಡು ಪಾಯಿಂಟ್ ಆರು ಆರು ಕೋಟಿ ಗಂಗಾವತಿ ಉಪ- ಉಪವಿಭಾಗಗಳಲ್ಲಿ ಒಟ್ಟು ಗೃಹಜ್ಯೋತಿ ಯೋಜನೆಯಲ್ಲಿ ಆ, ಸ- ಸರ್ಕಾರದ ಹೊಂದಾಣಿಕೆ ಆಗಿರುತ್ತದೆ ಎಂದು ತಿಳಿಸಿದರು. ಸದರಿ ಯೋಜನೆಯಲ್ಲಿ ಆ, ಯೋಜನೆ ಪರಿಣಾಮಕಾರಿಯಾಗಿ ಆದಷ್ಟು ಬೇಗ ಆ, ಯೋಜನೆ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಕುಟುಂಬಗಳ ಸೌಲಭ್ಯ ಒದಗಿಸುವಂತೆ ಕ್ರಮ ಕೈಗೊಳ್ಳಲು ಅಧ್ಯಕ್ಷರು ಹಾಗೂ ಸದಸ್ಯರು ಸೂಚಿಸಿದರು. ಈ ತಿಂಗಳಲ್ಲಿ ಸರ್ ಯಾವುದೇ ಆ, ಬದಲಾವಣೆಗಳು ಆಗಿರೋದಿಲ್ಲ ಸರ್, ಯಾಕಂದ್ರೆ ನಮ್ಮ ನಾಲ್ಕನೇ ತಾರೀಕು ಜನರೇಟ್ ಆಗುತ್ತೆ. ಇದೇ ಸ್ಟಾಟಿಸ್ಟಿಕ್ಸ್ ತಗೊಂಡು ಈ ಸರಿ ಕಳಿಸಿದೆ ನಾನು. ಸಾವಿರದ ಆ, ಅರವತ್ತೊಂಬತ್ತು ಏನು ಉಳಿದಿರೋ ಸರ್, ಇವನು ಕೂಡ ಯಾವುದೋ ಒಂದು ಡಿ ಎಲ್ ಅಥವಾ ಯಾರೋ ಮ- ಮನೆ ಇದ್ದೂ ಬಿಟ್ಟು ಹೋಗಿರೋರು ಇದ್ದಾರೆ ತುಂಬಾ ಜನ. ಅವರು ಅದಕ್ಕೋಸ್ಕರ ಮಾಡ್ಕೊಂಡಿರೋದನ್ನ ಉಳಿದವ್ರು ಆಲ್ಮೋಸ್ಟ್ ಆಲ್ ಎಲ್ಲದನ್ನು ಮಾಡಿದ್ದಾರೆ ಸರ್. ಇನ್ಸಿಸ್ಟ್ ಮಾಡ್ತೀವಿ ಪ್ರತಿ ಸಲ ನಾವು ಮಿಡ್ ರೀಡಿಂಗ್ ಹೋದಾಗ ಎಲ್ಲರಿಗೂ ಇನ್ಸಿಸ್ಟ್ ಮಾಡ್ತಾ ಇದ್ವಿ ಯಾರು ಮಾಡಿ.